ವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ ಅದಕ್ಕ ನಮ್ಮ ಸರಜೋಡಿ ಹಾಡ್ತಕ್ಕಂತ ಕಲಾವಂತರು,
ಸಲ್ಲಿಸಿ. ಹಾ. ಹಾ ಹಾ ಕಲಾವಂತರು ಏನ್ ಮಾಡಿ ಹೋಗ್ಯಾರಿಪ್ಪ?
ಹೆಣ್ಣು ಹೆಚ್ಚು ಮಾಡಕ್ ಬಂದಿರತಕ್ಕಂತ ಕಲಾವಂತರು ಕೆಲವೊಂದು ಹಾಡುಗಳನ್ನ ಹಾಡಿ
ಹಾ ಹಾ ಕೆಲವೊಂದು ಮಾತುಗಳನ್ನ ಮಾತಾಡಿ ಹ್ಞೂ ಟೂಸಿ ಆಗ್ಯಾರು.
ಮಾತಾಡಿಲ್ಲ ಅವರು. ಯಾಕೆ ರಾತ್ರಿ ಹಾಡಾಡಿ ಬ್ಯಾಸೋತಾರೆ ಅಂಬಲ್ಲ.
ಹಾ ಹಾ ಹೌದು.
ಹೌದಲ್ಲ? ಮಾಸ್ತರ್ ಮಣ್ಕೊಂದಂಗ ಕಾಣಿಸ್ತಾನ.
ಹಾ ಹಾ ನಿದ್ದೆ ಇಟ್ಟಿರ್ಬೇಕ ನಾವು.
ಹೌದಲ್ಲ?
ಹೌದು.
ಮಾಸ್ತರ್ ಮಣ್ಕೊಂದಂಗ ಕಾಣಿಸ್ತಾನು, ಇನ್ನು ಬಂದ್ ಚಾರ್ಜ್ ಹಾಕಾನಿಲ್ಲ ನೋಡುನು.
ಹಾ ಹಾ ಹಾಕಣ್ರಿಪ್ಪ.
ಹೌದಲ್ಲ?
ಹೌದು.
ಅದಕ್ಕ ಕೆಲವೊಂದು ಹಾಡುಗಳನ್ನ ಹಾಡ್ರಿ ಅವ್ರು ಸ್ತೋತ್ರ ಮಾಡ್ರಿ ಪೈಲೇಕ್ ಬಂದ.
ಹಾ. ಹಾ ಹಾ ಏನ್ ಹಾಡ್ಯಾರ್ರಿಪ್ಪ?
ಹೆಣ್ಣ ಗಂಡ ಹಾಡ್ಕಿ ಅಂತಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣ ಬೆಳೆಸಿರ ಗಂಡಿನ ಸಂಪರ್ಕ ಬಂದಿರಬಾರ್ದು, ಗಂಡ ಬೆಳೆಸಿರ ಹೆಣ್ಣಿನ ಸಂಪರ್ಕ ಬಂದಿರಬಾರ್ದು.
ಹಾ ಹಾ ಹೆಂಗ್ರಿಪ್ಪ? ಹೌದು ಹೌದು.
ಆದಿ ಕಾಲದಾಗ ಮೂಲ ಏನ್ ಈ ಜಗತ್ತು ಪರಮಾತ್ಮನಿಂದ ಹುಟ್ಟೈತೋ ಏನ ಪಾರ್ವತಿದಿಂತ್ರ ಹುಟ್ಟೈತೋ, ಏನ ಏನ ಹೆಣ್ಣು ಮಕ್ಕಳು ಶ್ರೇಷ್ಠ ಅದಾರೋ ಏನ ಗಂಡ ಮಕ್ಕಳು ಶ್ರೇಷ್ಠ ಅದಾರೋ ಅನ್ನತಕ್ಕಂಥ ವಾದ ವಾಕ್ವಾದ ಇವತ್ತಿನ ದಿನ ಸಂಚಾನ ನಡಿತೈತಿ.
ಹೌದು. ಹಾ. ಹಾ. ಹಾ ಹಾ ನಡಿತೈತ್ರಿಪ್ಪ.
ಅದಕ್ಕೆ ದೈವ ಅಂದ್ರ ದೇವರಂತಂದಾರು.
ಹಾ ಹಾ
ಈಗೆಲ್ಲ ಸಿದ್ಧರ ಪಲ್ಲಕ್ಕಿಗಳನ್ನ ಉತ್ಸವ ಮಾಡಿ ಊರಲ್ಲಿ ಮೆರವಣಿಗೆಯನ್ನು ಮಾಡಿ ಮೆಟ್ಟಿಗೆ ಹಚ್ಚಿದ್ದಾರ.
ಹೌದ್. ಹಾ. ಹಾ ಹಾ ಬಂದ್ ದೇವ್ರ ಗದ್ದಿ ಕೊಂಡವ್ರಿಪ್ಪ.
ಅದಕ್ಕೆ ದೈವ ದೇವರಂದಾರು.
ಹಾ.
ದೈವದವ್ರು ಯಾರು ಗದ್ದಲ ಮಾಡಬೇಡ್ರಿ, ಶಾಂತ ರೀತಿಯಿಂದ ಕೂತು ಕೇಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಐತಿ.
ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿ, ನೀವು ಎಷ್ಟು ಶಾಂತ ರೀತಿಯಿಂದ ಇರ್ತಿರ್ಲ ಅಷ್ಟು ನಿಮಗೆ ಒಳ್ಳೇದೈತಿ.
ಹಾ ಹಾ ಆತ್ ನಮಗ ಹೌದು.
ನೀವೆಷ್ಟು ಗದ್ದಲ ಮಾಡ್ತೀರಿ ಅಷ್ಟು ನಮಗ್ ಒಳ್ಳೇದೈತಿ.
ಹಾ ಹಾ ಹೌದಾ?
ಹೌದಲ್ಲ?
ಹಾ ಹೌದಪ್ಪ.
ಅದಕ್ಕ ಸರಜೋಡಿ ಕಲಾವಂತರು ಬಂದ
ಹಾ. ಹೌದ್.
ಹೇಳಿದ್ರಿ ಈಗ.
ಯಪ್ಪ, ದೈವದವ್ರು ಎಲ್ಲಾರು ಶಾಂತ ರೀತಿ ಪಡ್ಕೋಬೇಕು.
ಪ್ರಥಮ ಪಾಯಕ್ಕೆ ಬಂದು ಒಂದು ಸ್ತೋತ್ರ ಮಾಡ್ರಿ.
ಹಾ ಹಾ ಏನ್ ಮಾಡ್ಯಾರ ಯಪ್ಪ?
ಏನಪ್ಪಾ ಅಂತ ಕೇಳಿದ್ರ, ಅವ್ರವ್ವ ಪ್ರಕೃತಿ ದೇವಿದಿಂತ್ರ ಮಂಗಳ ಚಂಡಿಕೆ ಅನ್ನತಕ್ಕಂಥ ಹೆಣ್ಣು ಮಗಳನ್ನ ಹುಟ್ಟಿಸಿಕೊಂಡು, ಮಂಗಳ ಚಂಡಿಕೆ ಅನ್ನತಕ್ಕಂಥ
ಹಾ. ಹೌದು. ಹಾ ಹುಟ್ಟಿಸ್ಕೊಂಡು ಹಾ.
ದೈತರ್ನ ಚಂಡ ಹೊಡೆದು ಈ ಲೋಕಕ್ಕೆ ಶಾಂತಿಯನ್ನು ಕೊಟ್ಟಾಳ ಅಂತಕ್ಕಂಥ ಮಾತನ್ನ ಪದ್ಯದೊಳಗ ಪ್ರತಿಪಾದನೆ ಮಾಡಿ ಹೋಗ್ಯಾರ.
ಹಾ ಹಾ ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ ಮಾಡ್ಯಾರ್ರಿಪ್ಪ.
ಹೌದಲ್ಲ?
ಹೌದ್.
ಅದಕ್ಕ ನಿಮ್ಮ ಹಾಡಿಗೆ ನಮ್ಮದು ಸ್ಟೇ ಹೆಂಗೈತಪ್ಪ ಅಂತ ಕೇಳಿದ್ರ, ಹೌದಲ್ಲ?
ಹಾ. ಹಾ ಹಾ ಹೆಂಗೈತ್ರಿಪ್ಪ? ಹಾ.
ನಿಮ್ಮವ್ವ ಮಂಗಳ ಚಂಡಿಕೆ ಅನ್ನತಕ್ಕಂಥಕ್ಕೆ ಏನು ಮಾಡಿಲ್ಲಕ್ಕೆ, ಚಂಡ ಅಷ್ಟ ಹೊಡೆದಾಳಕ್ಕೆ.
ಹಾ ಏನ್ ಮಾಡ್ಯಾಳ? ಹ್ಞೂ. ಬರೀ ಚಂದ ಹೊಡಿದ ಅಂದೆ ಒಂದ.
ಹಾ.
ಹೌದ್.
ಅದಕ್ಕ ಹೆಣ್ಣ ಗಂಡ ಹಾಡ್ಕೆ ಅಂತಂದ್ರೆ ಹೆಂಗೈತಪ್ಪ ಅಂತ ಕೇಳಿದ್ರ, ಪ್ರಥಮ ಬಂದ ಸ್ತೋತ್ರ, ಆ ನಂತರ ಶೂನ್ಯ ಅಥವಾ ಆದಿ, ಆ ನಂತರ ಸೃಷ್ಟಿ ಸ್ಥಿತಿ ಲಯ.
ಹಾ. ಹಾ ಹಾ ಹೆಂಗೈತ್ರಿಪ್ಪ? ಹೌದ್.
ಈ ಬ್ರಹ್ಮಾಂಡ ಹೆಂಗ್ ಹುಡ್ತು, ಯಾರ ಸೃಷ್ಟಿ ಮಾಡ್ರು, ಯಾರ ಸ್ಥಿತಿ ಮಾಡ್ರು, ಯಾರ ಲಯ ಮಾಡ್ರು ಅನ್ನತಕ್ಕಂಥ ಮಾತನ್ನ ಪದ್ಯ ರೂಪದಾಗ ಪ್ರತಿಪಾದನೆ ಮಾಡ್ಬೇಕಾಕತಿ.
ಹಾ. ಹೌದ. ಹಾ ಹಾ ಬೇಕ್ರಿಪ್ಪ.
ಇವ್ರು ಪೈಲಕ್ಕ ಬಂದ ಸಂಹಾರ ಮಾಡಕ್ ನಿಂತು ಬಿಟ್ಟಾರ ಇವ್ರು.
ಹಾ ಹಾ ಮತ್ತ ಅವ್ರ 6 ಗಂಟೆ ಆತ್ಲ ಮುಗ್ದೈತಿ.
ಹೌದಲ್ಲ?
ಹೌದ.
ಅದಕ್ಕ ನಿಮ್ಮವ್ವ ಮಂಗಳ ಚಂಡಿಕೆ ಅಲ್ಲಿ ಏನು ಕೆಲಸ ಮಾಡಿಲ್ಲ, ಬರೇ ಚಂಡ ಅಷ್ಟ ಹೊಡೆದಾಳ.
ಸೋಮ ಚಂಡಟ್ಟ ಹೊಡೆದಾಳ.
ಅಲ್ಲಿ ಎಲ್ಲಾ ಜನರಿಗೆ ಒಳ್ಳೇದು ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತ ಕೇಳಿ ನಮ್ಮಪ್ಪ ಮಂಗಳ ಅಂತಕ್ಕಂಥ ರಾಜ ಅದಾನ.
ಹಾ ಹಾ, ರಾಜ ಅದಾನ್ರಿಪ್ಪ.
ಏನ?
ಹೌದ್.
ನೀವು ಹಾಡಿರ್ತಕ್ಕಂಥ ವಿಷಯ ಕೂಡ್ಸಾಲ ಐತೆ.
ಹಾ ಹಾ, ಕೂಡ್ಸಾಲ ಐತಿ.
ಹೌದಲ್ಲ?
ಹೌದ.
ಹಾಡ ಹಾಡ್ರ ಹಂಗ ಆಗಬಾರ್ದು, ಗರಸ್ನ್ಯಾಗ ಗೂಟ ಬಡ್ದಂಗ ಆಗಿರ್ಬೇಕ.
ಹೌದು ಹುಲಿಯ.
ಹೌದಲ್ಲ?
ಹೌದ್.
ಅದಕ್ಕೆ ಹೆಣ್ಣ ಗಂಡ ಹಾಡ್ಕಿ ಅಂತಾರು.
ಹಾ ಹಾ.
ಮತ್ ನೀವು ಕೂಡ್ಸಾಲ್ ಮಾಡಿ ಹಾಡಕತ್ರ ಇದಕ್ಕೆ ಹೆಂಗಂತ ಅನ್ಬೇಕು?
ಇದಕ್ಕೇನಂತಾರ? ದಿಂಡ್ ಬಿಡಿ ದಂಡೆ ಆಕೈತಿದ.
ಹೌದಲ್ಲ?
ಹಾ.
ಇದು ಒಂದೇದ.
ಒಂದೇದ.
ಇನ್ನು ಎರಡನೇ ಹಾಡ ಹಾಡಕ್ ಬಂದಿರವ್ರ.
ಹಾ ಹಾ, ಏನಂತ ಬಂದಿರಿಪ್ಪ?
ಆ ಹೆಣ್ಣಾಗಿ ನಡಿ ಸಣ್ಣಾಗಿ.
ಹಾ.
ಹೌದಲ್ಲ?
ಹೌದ್.
ಕೊರಳಿಗೆ ತಾಳಿ ಇರ್ಬೇಕ ತಂಗಿ.
ಕಿಮ್ಮತ್ತ ಹೆಣ್ಣಿಗೆ.
ಹಾ, ಕೊರಳಿಗೆ ತಾಳಿ ಇರುತ್ತಾನ ಕಿಮ್ಮತ್ತ ಹೆಣ್ಣಿಗೆ ಅನ್ನತಕ್ಕಂಥ ಹಾಡನ್ನ ಹಾಡ್ಯಾರ.
ಹಾ, ಹಾಡ್ ಹೋಗ್ಯಾರಿಪ್ಪ.
ಮುಂದ್ ಹಾಡ್ರ ಅವ್ರ.
ಹಾ, ಏನಂತೇಳಿ?
ಗಂಡಗ ದೇವ್ರಂದಾರು.
ಹಾ.
ಗಂಡ ಬೇಡಾದ್ರ ಗುಂಡಗಲಿ ಹೊಡಿಕರೆ, ಗಂಡಗ ಬೇಕಾಗಣತಕ್ಕಂತ ಮಾತನ್ನ ಹಾಡ್ ಹೇಳ್ಯಾರ.
ಹಡ್ಯಾ. ಹಾ, ಹೇಳ್ಯಾರಿಪ್ಪ.
ಹಾಡೋದೆಲ್ಲ ಒಳ್ಳೆ ಹಾಡ ಹಾಡ್ರಿ, ಅದಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ.
ಇಲ್ಲ ಇಲ್ಲ.
ಆದ್ರ ನೀವು ಹೆಣ್ಣು ಹಾಡಕ್ ಬಂದಿರಿ.
ಹಾ.
ಹೆಣ್ಣು ಮಕ್ಕಳು ನೀವ ಕೀಳು ಮಾಡಿ ಹಾಡತ್ತೀರಿ.
ಹೌದ್ ಹೌದ್, ಬರಾಬರಿ ಐತೆ ಅವ್ರದ.
ಹೌದಲ್ಲ?
ಹೌದ್.
ಮತ್ತ ಗಂಡಗ ದೇವ್ರ ಅಂತಂದ್ರ ನೀವ ಹೇಳತ್ತೀರಿ ಗಂಡಗ ದೇವ್ರ ಅಂತಾರಂತೆ.
ಹಾ.
ಮತ್ ಹೇತಿಗೆ ಏನಂತಾರ?
ದೇವ್ ಅಂದಾರ.
ಹಾ?
ದೇವ್ ಅಂದಾರ.
ಇಲ್ಲ.
ಹಾ.
ನಾ ಕೇಳಾತನು.
ಹೌದು.
ಅಂದ್ರ ಗಂಡ ಹೆಚ್ಚಿನ ಅನ್ತಕ್ಕಂಥದ್ ನೀವ ಹೇಳ ಹೋದ್ರಿ.
ಹಾ ಹಾ.
ಏನ ಮತ್ ನಾವೇನ್ ಹೇಳ್ಬೇಕ?
ನೀವೇನ್ ಹೇಳ್ತೀರಿ?
ಹೌದಲ್ಲ?
ಬಂದಾರ ಹೆಣ್ಮಕ್ಳು ಹಾಡಾಕತ್ತ ಅನ್ನೋದ್ಲ.
ಹಾ.
ಹೌದ್.
ಅದಕ್ಕ ಹಂಗಾಗ್ಬಾರ್ದು.
ಹಾ.
ಇವತ್ತ ಒಂದು ಸಂಸಾರ ಸಾಗ್ಬೇಕಾರ ಗಂಡ ಹೆಂಡತಿ ಇಬ್ರು ಬೇಕ.
ಹಾ, ಬೇಕರಿಪ್ಪ.
ಬೇಕು. ಗಂಡ ಹೆಂಡತಿ ಇಬ್ರು ಇದ್ದಾಗನ ಬಂಡಿ ಚಂತಂಗೆ ಸಾಗ್ತೈತೆ.
ಹಾ. ಹೌದ್ ಹೌದ್.
ಆದ್ರೆ ಇಲ್ಲಿ ನಮ್ಮನ್ನ ಎದಕ್ ಹಚ್ಚಾರು?
ಎದಕ್ ಹಚ್ಚಾರ?
ಹೆಣ್ಣು ಮಕ್ಕಳನ್ನ ಕೀಳ್ ಮಾಡಿ ಗಂಡ ಶ್ರೇಷ್ಠ ಮಾಡಾಕ ನಾನ್ ಹಚ್ಚಾರು.
ಹೌದು.
ಗಂಡ ಮಕ್ಕಳನ್ನ ಕೀಳ್ ಮಾಡಿ ಹೆಣ್ಣು ಶ್ರೇಷ್ಠ ಮಾಡಿ ಹಾಡಾಕ ನಿನ್ ಹಚ್ಚಾರ.
ಹಾ, ಹಚ್ಚಾರ.
ಆರ ನಾ ಏನ್ ಹಾಡ್ಬೇಕು ಏನ್ ಬಿಡ್ಬೇಕನ್ನತಕ್ಕಂಥ ಜ್ಞಾನ ನಿನ್ನಲ್ಲಿ ಬೇಕ.
ಬೇಕ್ ಬೇಕ.
ಹೌದಲ್ಲ?
ಹೌದ್.
ಮಾತನ್ನ ಹೆಣ್ಣು ಮಕ್ಕಳು ಹೇಳಿ ಹೋಗ್ಯಾರ.
ಹಾ, ಹೇಳ್ಯಾರಿಪ್ಪ.
ಹೌದಲ್ಲ?
ಹಾ.
ಇನ್ನು ಮುಂದಿನ ಪಾಯಕ್ಕೆ ಬಂದು ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾರು, ಯಾವ ರೀತಿ ಹಾಡ್ತಾರು, ಯಾವ ರೀತಿ ಮಾತಾಡ್ತಾರು ಅನ್ನತಕ್ಕಂಥದ್ದು ಕಾದ ನೋಡಿ ಕುಸ್ತಿ ಅನ್ನತಕ್ಕಂಥ ಮಾತನ್ನ ಹೇಳಿ ಈಗ ಇದೇ ಪ್ರಕಾರ ಒಂದು ಐದ್ ನುಡಿ ಚಾಲ ಹಾಡಿ ಚಾನ್ಸ್ ಸರ್ಜೋಡಿ ಕಲಾವಂತರಿಗೆ ಹೊಕ್ಕೈತಿ.
ಹೌದ್. ಹಾ. ಹೌದ್. ಹಾ. ಹೇಳಿ. ಚಾಲ ಹಾಡಿ ಹೌದಪ್ಪ, ಕೊಟ್ಟು ಬಿಡಂಗಾರ.
ಚಾಲ ಮಾಡಂತಾರಲ್ಲ ಒಟ್ಟ.
ಹಲೋ.
ಶಟದ ಹಾಡತಿ ಶಂಬ ನಿಲ್ಲದ ನಿನಗಿಲ್ಲ ಗತಿ.
ಹೌದ್. ಶಕ್ತಿ ಹೆಚ್ಚಂತ ಶಟದ ಹಾಡತಿ ಸಂಬ ನಿಲ್ಲದ ನಿನಗಿಲ್ಲ ಗತಿ.
ಶಕ್ತಿ ಹೆಚ್ಚಂತ ಶಟದ ಹಾಡತಿ ಶಂಬ ನಿಲ್ಲದೆ ನಿನಗಿಲ್ಲ ಗತಿ.
ಹೌದ್. ಶಕ್ತಿ ಹೆಚ್ಚಂತ ಶಟದ ಹಾಡತಿ ಶಂಬ ನಿಲ್ಲದ ನಿನಗಿಲ್ಲ ಗತಿ.
ಹಂಗಾದಿ ಗಂಡುಳ್ಳ ಗರತಿ.
ಲೇಖ ತಗದ ನೋಡ ನನ್ನ ಗೆಳತಿ. ಆ
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗಾದಿ ಗಂಡು ಗರತಿ. ಲೋಕ ತೆಗೆದ ನೋಡ ನನ್ನ ಗೆಳತಿ.
ಶಕ್ತಿ ಹೆಚ್ಚಂತ ಶಟದ ಹಾಡತಿ, ಶಂಬ ನಿಲ್ಲದ ನಿನಗಿಲ್ಲ ಗತಿ.
ಹೌದ್. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಶಂಬ ನಿಲ್ಲದ ನಿನಗಿಲ್ಲ ಗತಿ.
ಲೇಖ ತೆಗೆದು ನೋಡ ನನ್ನ ಗೆಳತಿ. ಆ
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿ ಗಂಡು ಗರತಿ. ಲೋಕ ತೆಗೆದ ನೋಡ ನನ್ನ ಗೆಳತಿ. ಆ
Hello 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 hello. ಗೆಳತಿ ನನ್ನ ಜೋಡಿ
ಹಿಡಿಬೇಡ ಕುಸ್ತಿ.
ಆ ಕತ್ತಿ ಹಂಗ ಯಾಕ ಒದರತಿ, ಎತ್ತಿ ಹಾಡ ತಾಯಿಯ ಕತಿ.
ಹಲೋ.
ಹಾಡ ಹಾಡಿರ ಬಿಟ್ಟಂಗಾಗಬೇಕು ಸರತಿ. ಟೊಂಗಿ ಟೊಂಗಿ ಜಿಗದಂಗ ಮಾಡಬೇಡ ಕೋತಿ. ಆ
ಈ ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಶಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿಗಂಡುಳ್ಳಗರತಿ. ಲೋಕ ತೆಗೆದ ಹೇಳ ನನ್ನ ಗೆಳತಿ.
ಏ ಎನ್ನ ಹಾಡು ಏ ನನ್ನ ಗೆಳತಿ, ನನ್ನ ಜೋಡಿ ಹಿಡಿಬೇಡ ಕುಸ್ತಿ. ಕತ್ತಿ ಹಂಗ ಯಾಕ ಒದರತಿ, ಎತ್ತಿ ಹಾಡ ತಾಯಿಯ ಕತಿ.
ಹೌದು.
ಹಾಡ ಹಾಡಿರ ಬಿಟ್ಟಂಗಾಗ್ಬೇಕು ಶರತಿ. ಟೊಂಗಿ ಟೊಂಗಿ ಜಿಗದಂಗ ಮಾಡ್ಬ್ಯಾಡ ಕೂತಿ.
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಹಂಗಾದಿ ಗಂಡೊಳಗರತಿ. ಲೋಕ ತೆಗೆದ ನೋಡ ನನ್ನ ಗೆಳತಿ.
ಪರಮಾತ್ಮನ ಅವತಾರ ಪ್ರತಿ ತಾಳಿ ಬಂದನು ವ್ಯಾಸ
ಹೌದು. ಮೂರ್ತಿ.
18 ಬರದಾನ ಪೂರ್ತಿ ಎಲ್ಲಿದಾಳು ನಿಮ್ಮ ಪಾರ್ವತಿ? ದಂತ ಅಂತ ಮಾಡಬ್ಯಾಡ ಚಿಂತೆ, ಓದಿ ನೋಡ ಪುರಾಣದೊಳಗೈತೆ.
ಓ ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಹೆಂಗಾದಿ ಗಂಡೊಳಗರತಿ. ಲೋಕ ತೆಗೆದ ನೋಡ ನನ್ನ ಗೆಳತಿ.
ಪರಮಾತ್ಮನ ಅವತಾರ ಪ್ರತಿ ತಾಳಿ ಬಂದನ
ಹೌದ. ವ್ಯಾಸ ಮೂರ್ತಿ.
18 ಬರದಾನ ಪೂರ್ತಿ ಎಲ್ಲಿದಾಳ ನಿಮ್ಮ ಪ್ರಕೃತಿ? ಅಂತ ಅಂತ ಮಾಡಬ್ಯಾಡ ಚಿಂತೆ, ಓದಿ ನೋಡ ಪುರಾಣದೊಳಗೈತಿ.
ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಶಕ್ತಿ ಹೆಚ್ಚಂತ ಶಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಹೆಂಗ ಆದಿ ಗಂಡೊಳಗರತಿ. ಲೋಕ ತೆಗೆದ ನೋಡ ನನ್ನ ಗೆಳತಿ.
ಹೆಣ್ಣ ಹೆಚ್ಚಂತ ನೀ ಹಂಗ ಅನತಿ, ನೀ ಇಲ್ಲ ನನ್ನಯ ಜೊತೆ. ಇದ್ದರ ಹೇಳ ಕೈ ಎತ್ತಿ, ಏನ ಮಾಡಿದೆ ಅಂತ ಕೀರುತಿ?
ಸುಳ್ಳ ಸುಳ್ಳ ಎಬಸ ಬ್ಯಾಡ ಕೆಂತಿ, ಎಬಸಿದರ ಬೀಳತಾವಲತ್ತಿ.
ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗೆಲ್ಲ ಗತಿ. ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗೆಲ್ಲ ಗತಿ. ಹೆಂಗ ಹಾಡಿಗಂಡುಳ್ಳಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.
ಏ ಹೆಣ್ಣ ಹೆಚ್ಚಂತ ನೀ ಹೆಂಗ ಅನತಿ, ನೀ ಇಲ್ಲ ನನ್ನ ಜೊತೆ. ಇದ್ದರ ಹೇಳ ಕೈಯತ್ತು, ಏನ ಮಾಡಿದೆ ಅಂತ
ಅಂತ ಕೇಳ್ತಿ.
ಸುಳ್ಳ ಸುಳ್ಳ ಎಬಸ ಬ್ಯಾಡ ಕೆಂತಿ, ಸುಳ್ಳ ಸುಳ್ಳ ಎಬಸ ಬ್ಯಾಡ ಕೆಂತಿ, ಎಬಸಿದಾರ ತಿಂದ ಹಾದಿಲತ್ತಿ.
ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗೆಲ್ಲ ಗತಿ. ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿಗಂಡೊಳ್ಳಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.
ಏ ಗಂಡನಿಗೆ ಆಗಬೇಕ ಗರತಿ, ಮತ್ತೊಬ್ಬರ ಜೋಡಿ ಮಾಡಬಾರ್ದು ವಸ್ತು. ಹೆಣ್ಣಾಗಿ ಇರಬೇಕ ರೀತಿ, ಹಾದಿ ಬಿಟ್ಟರ ನೀ ಹದಗೆಡತಿ. ನಡಿ ನುಡಿ ತೊಡಿ ಇರ್ಬೇಕ ರೀತಿ, ಅಂದರ ಆಗ್ತಿ ಪತಿ ವರತಿ.
ಓ ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಸತ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹಂಗಾದಿಗಂಡುಳ್ಳಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.
ಏ ಗಂಡನಿಗೆ ಆಗಬೇಕ ಗರತಿ, ಮತ್ತೊಬ್ಬರ ಜೋಡಿ ಮಾಡಬೇಡ ವಸ್ತು. ಹೆಣ್ಣಾಗಿ ಇರಬೇಕ ರೀತಿ, ಹಾದಿ ಬಿಟ್ಟರ ನೀ ಹದಗೆಡತಿ.
ನಡಿ ನುಡಿ ತೊಡಿ ಇರ್ಬೇಕ ರೀತಿ, ಅಂದರ ಆಗ್ತಿ ಪತಿ ವರತೆ.
ಈ ಸತ್ಯ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಶಕ್ತಿ ಹೆಚ್ಚಂತ ಸಟ್ಟದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲ ಗತಿ. ಹೆಂಗ ಆದಿ ಗಂಡುಳ್ಳ ಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.
ಕವಜಲಗಿ ನನ್ನ
ಊರೈತೆ.
ವಿಠಲ ದೇವರದು ಬಂಗಾರ
ಮೂರ್ತಿ.
ಹಗಲು ಇರುಳು ಮಾಡೋಡ ಭಕ್ತಿ, ಬೆಡಸತಾನ ಸಂಸಾರ
ಚಿಂತೆ.
ಹುಡಗ ವಿಠಲ ಅದಾನ ಮಂದ ಮಾತಿ, ತಪ್ಪ ಹಾಡಿರ ದೈವಕ
ಶರಣಾರ್ಥಿ.
ಓ
ಶಕ್ತಿ ಹೆಚ್ಚಂತ ಶತದ ಹಾಡತಿ, ಸತ್ತ ನಿಲ್ಲದ ನಿನಗಿಲ್ಲಗತಿ. ಶಕ್ತಿ ಹೆಚ್ಚಂತ ಶತದ ಹಾಡತಿ, ಸಂಬ ನಿಲ್ಲದ ನಿನಗಿಲ್ಲಗತಿ. ಹೆಂಗಾದಿ ಗಂಡುಳ್ಳ ಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.
ಪಿ ಎಂಬುದ್ದಿ ನನ್ನ ಊರೈತು, ಮರಡಿ ಸಿದ್ಧ ಮಾಡ್ಯಾನೋ ವಸ್ತು. ಈ ಹಗಲು ಇರುಳು
ಮಾಡೋಣ ಭಕ್ತಿ,
ಬಿಡಸತಾನ ಸಂಸಾರ ಚಿಂತೆ. ಸಣ್ಣ ವಿಠಲ ಅದಾನ ಮಂದ
ಮಾತಿ,
ತಪ್ಪ ಹಾಡಿರ ದೈವಕ
ಶರಣಾರ್ಥಿ.
ಓ
ಸತ್ಯ ಹೆಚ್ಚಂತ ಶತದ ಹಾಡತಿ, ಸಂಬ ನಿಲದ ನಿನಗಿಲ್ಲಗತಿ. ಸತ್ಯ ಹೆಚ್ಚಂತ ಶತದ ಹಾಡತಿ, ಸಂಬ ನಿಲದ ನಿನಗಿಲ್ಲಗತಿ. ಹಂಗಾದಿ ಗಂಡುಳ್ಳ ಗರತಿ, ಲೋಕ ತೆಗೆದ ನೋಡ ನನ್ನ ಗೆಳತಿ.